ಈಗ ಏಕಾಏಕಿ ಮೂರು ರೂಪಾಯಿ ಮೂರು ರೂಪಾಯಿ ಏರ್ಸೋ ಕಾರಣ ಏನು ಅಂತ?
ಈಗಾಗಲೇ ನಿಮಗೆ ಗೊತ್ತಿರೋದಂಗೆ ನಿಮ್ಮ ಉದ್ದೇಶ ಮಾತಾಡ್ತಕ್ಕಂಥ ನನ್ನ ಸ್ನೇಹಿತರಾಗಿದ್ದ ಶಾಸಕರಾಗಿ ಚಿದಾನಂದ ಗೌಡ್ರೆ, ನಮ್ಮ ಮಂಡಲ ಅಧ್ಯಕ್ಷ ಆಗಿರ್ತಕ್ಕಂಥ ಗಿರಿಯವರು ಮತ್ತು ಚಿಕ್ಕಣ್ಣವರೇ, ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿಗಳು ಬಂಧುಗಳೇ, ಪ್ರಧಾನ ಕಾರ್ಯದರ್ಶಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸು ಮತ್ತು ಎಲ್ಲ ಸ್ನೇಹಿತರೆ, ಈಗಾಗಲೇ ದರ ಡೀಸೆಲ್ ಮತ್ತು ಪೆಟ್ರೋಲ್ ಅನ್ನ ಏರ್ಸಕ್ ಕಾರಣ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜನಗಳಿಗೆ ಮಂಕುಬುಕ್ಕಿ ಬರ್ಸಿ ನಾವು ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ ಜನರಿಗೆ ಒಂದು ಆಶ್ವಾಸನೆ ಕೊಟ್ರಲ್ಲ, ಆ ಆಶ್ವಾಸನೆ ಈಡೇರಿಸಕ್ಕೆ ಆಗದೆ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಏರಿಕೆ ಮಾಡಿದ್ದಾರೆ ಸರ್ಕಾರ. ಯಾಕಂದ್ರೆ ಜನಗಳಿಗೆ ಒಂದು ವರ್ಷ ಆಗಿದೆ, ಒಂದ್ ವರ್ಷ ಈಗಾಗಲೇ ಇನ್ನ ಎರಡು ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಮಹಿಳೆಯರಿಗೆ ದುಡ್ಡು ಹಾಕೇ ಇಲ್ಲ. ಆಮೇಲೆ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಯ್ತು, ಎಲೆಕ್ಷನ್ ದುಡ್ಡಿಲ್ಲ, ಆಂಧ್ರ ಕಳ್ಸಕ್ಕೆ ದುಡ್ಡಿರ್ಲಿಲ್ಲ ಅವ್ರಿಗೆ. ಇಂಥ ಹಗರಣ ಮಾಡ್ಕೊಂಡ್ ಬಂದ್ಬಿಟ್ಟು ಇವತ್ತು ನೇರವಾಗಿ ಜನಸಾಮಾನ್ಯರ ಮೇಲೆ ಬರೆ ಎಳಿತಾ ಇದ್ದಾರೆ. ಸರ್ಕಾರ ಕೊಟ್ಟಂತ ಐದು ಗ್ಯಾರಂಟಿಗಳಿಗೆ ಫಿಲ್ಫಿಲ್ ಆಗ್ತಾ ಇಲ್ಲ. ಈ ಬಸ್ಗಳು ಈಗಾಗಲೇ ಚಿದಾನಂದ ಗೌಡರು ಹೇಳಿದ್ರು, ಬಸ್ಗಳಿಗೆ ಎಲ್ಲೋದ್ರೆ ಈ ಮಕ್ಕಳು ನಿಂತ್ಕೊಂಡು ಬಸ್ ಸ್ಟ್ಯಾಂಡ್ ಅಲ್ಲಿ ಕಾಯ್ತಾ ಇರ್ತಾರೆ. ಟೈಮ್ ಸರಿಯಾಗಿ ಶಾಲೆಗೆ ಹೋಗಕ್ ಆಗೋದೇ ಇಲ್ಲ ಮಕ್ಕಳು. ಯಾಕಂದ್ರೆ ಈ ಪ್ರೈವೇಟ್ ನಿಲ್ಸ್ಬಿಟ್ರು. ಪ್ರೈವೇಟ್ ನಿಲ್ಸಕ್ ಕಾರಣ ಏನಪ್ಪಾ ಅಂದ್ರೆ ಅವ್ರು ವರ್ಕೌಟ್ ಆಗಲ್ಲ. ಎಲ್ಲ ಶಕ್ತಿ ಯೋಜನೆ ಅಂತ ಕೊಟ್ಬಿಟ್ಟು ಮಹಿಳೆಯರೆಲ್ಲ ಬಸ್ ಅವರೇ ತುಂಬ್ಕೊಂಡಿರ್ತಾರೆ. ಶಾಲಾ ಮಕ್ಳಿಗೆ ಪ್ರೈವೇಟ್ ವ್ಯವಸ್ಥೆ ಮಾಡೇ ಇಲ್ಲ. ಸಪ್ರೇಟ್ ವ್ಯವಸ್ಥೆ ಮಾಡ್ಬೇಕು ತಾನೆ ಮಕ್ಕಳಿಗೆ ಶಾಲೆಗಳಿಗೆ ಬರಕ, ಅದು ಮಾಡಿಲ್ಲ. ಅದಕ್ಕೋಸ್ಕರ ಈ ಗ್ಯಾರಂಟಿ ತುಂಬಕ್ಕೋಸ್ಕರ ಇವತ್ತು ಬೆಲೆ ಏರಿಕೆ ಮಾಡಿದರೆ ಇದು ನಾವೆಲ್ಲ ರಾಜ್ಯಾದ್ಯಂತ ಖಂಡಿಸ್ತೀವಿ. ಅದು ಭಾರತೀಯ ಜನತಾ ಪಾರ್ಟಿ, ಅದು ಕರ್ನಾಟಕದಲ್ಲಿ ನಾವು ನೇರವಾಗಿ ಸಿದ್ದರಾಮಯ್ಯ ಈ ಕೂಡಲೇ ರಾಜೀನಾಮೆ ಕೊಡಬೇಕಾಗುತ್ತೆ. ಮತ್ತು ಡಿ ಕೆ ಶಿವಕುಮಾರ್ ಅವರು ಸಹ ರಾಜೀನಾಮೆ ಕೊಟ್ಟು ಮುಂದಿನ ದಿನಗಳಲ್ಲಿ ಈ ಗ್ಯಾರಂಟಿಗಳನ್ನ ಫಿಲ್ ಅವ್ರನ್ನ ಮುಂದುವರ್ಸ್ಬೇಕು ನೀವು ಗ್ಯಾರಂಟಿಗಳನ್ನ. ಆದ್ರೆ ಜನಗಳ ಮೇಲೆ ಹೊರೆ ಹಾಕೊಂಡು ಮಾಡಬಾರ್ದು, ಬೇರೆ ಬೇರೆ ಆದಾಯ ಮುಖಾಂತರ ಮಾಡ್ಬೇಕು. ಈಗ ನೋಡಿ, ಡೀಸೆಲ್ ರೈತರೀಗ ಉಳುಮೆ ಟೈಮ್, ಉಳುಮೆ ಟೈಮಲ್ಲಿ ಮೂರುವರೆ ರೂಪಾಯಿ ಡೀಸೆಲ್ ಆದ್ರೆ ರೈತರಿಗೆ ಹೊರೆ ಎಷ್ಟಾಯ್ತು? ಪೆಟ್ರೋಲ್ ಪೆಟ್ರೋಲ್ ಅನ್ನ ನಾವು ಡೈಲಿ ಸಿರಾಕ್ ಬರ್ಬೇಕಾದ್ರೆ ಒಂದ್ ಲೀಟರ್ ಬೇಕು, ಈಗ ಒಂದೂವರೆ ಲೀಟರ್ ಬೇಕು. ನಾವು ಬೇರೆ ಉದಾಹರಣೆ ಹೇಳ್ಬೇಕಾದ್ರೆ ಈಗ ಹಂಗೆ ರೇಟ್ಗಳು ಜಾಸ್ತಿ ಇದಾವೆ. ದಯವಿಟ್ಟು ಈ ನಮ್ಮ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡದೆ ಕೂಡಲೇ ಮತ್ತು ಪೆಟ್ರೋಲ್ ಮತ್ತು ಡೀಸೆಲ್ ದರ ಇಳಿಸ್ಬೇಕಂತೇಳಿ ನಾನು ಈ ಆಗ್ರಹ ಮಾಡ್ತಾ ಇದ್ದೇನೆ.
ಸರ್ ಸರ್ ಈ ಹೋರಾಟ ಇವತ್ತೊಂದಿಗೆ ಸೀಮಿತ ಆಗಿರುತ್ತೋ, ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡ್ತೀರಾ?
ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ, ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಅಧ್ಯಕ್ಷರು ಹೇಳ್ತಾರೆ, ಅದರ ಪ್ರಕಾರ ನಾವು ಹೋರಾಟಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಯಾಕಂದ್ರೆ ಏಕಾಏಕಿ ಜಾಸ್ತಿ ಮೂರರಿಂದ ಮೂರು ರೂಪಾಯಿ ರೈಸ್ ಆಗಿರುವಂತದ್ದು ಸರ್, ಇದು ಧ್ವನಿ ಕೊಡ್ಲೇಬೇಕಾಗುತ್ತೆ. ಸೊ ನೆಕ್ಸ್ಟ್ ರೂಪುರೇಷೆ ಹೆಂಗಿರುತ್ತೆ?
ರೂಪುರೇಷೆ ಬಗ್ಗೆ ನಮ್ಮ ಮುಖಂಡರುಗಳು ನಮ್ಮ ಪಕ್ಷದ ಏನ್ ನಿರ್ಧಾರ ಮಾಡೋ ಅದ್ರ ಬಗ್ಗೆ ನಡೀತಾ ಇದೆ.
ಸರ್, ಈಗ ಕಳೆದ ಬಾರಿ ಬಿಜೆಪಿ ಕೂಡ ಏರಿಕೆ ಮಾಡಿದಾಗ ಕಾಂಗ್ರೆಸ್ ಪ್ರತಿಭಟನೆ ಮಾಡಿತ್ತು. ಈಗ ಕಾಂಗ್ರೆಸ್ ಅದಕ್ಕಿಂತ ಜಾಸ್ತಿ ರೇಟ್ ಮಾಡಿ ನೀವು ನೆಕ್ಸ್ಟ್ ನೀವು ಮಾಡ್ತಾ ಇದ್ದೀರಾ. ಹಿಂಗೆ ನಿಮ್ಮಿಬ್ಬರು ತಿಕ್ಕಾಡ್ತಲ್ಲಿ ಜನ ಸಣ್ಣ ಆಗ್ತಾರೆ ಅಂತ.
ಇಲ್ಲ ಇಲ್ಲ, ಅದು ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಿ ಮಂತ್ರಿ ಆದಾಗ ನೀವು ಕಂಡಂಗೆ ಲಾಸ್ಟ್ ಟೈಮ್ ಡೀಸೆಲ್ ಅನ್ನ ಏಳು ರೂಪಾಯಿ ಮತ್ತು ಒಂಬತ್ತು ರೂಪಾಯಿ ಪೆಟ್ರೋಲ್ ಇಳಿಕೆ ಮಾಡಿತ್ತು. ಯಾಕೆ ಜನರು ಬೊಮ್ಮಾಯರ ಮುಖ್ಯಮಂತ್ರಿ ಆದಾಗ ಎರಡು ರೂಪಾಯಿ ಸೆಸ್ ಅನ್ನ ಕಡಿಮೆ ಮಾಡಿತ್ತು. ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಜನರಿಗೆ ಹೊರೆ ಆಗುತ್ತೆ ಅಂತೇಳಿ ಪ್ರಧಾನ ಮಂತ್ರಿ ಅವರು ನೀವು ಕಣ್ಣಾಗಿ ಸುಮಾರು ಇವು ಆರು ತಿಂಗಳಿಂದಲೇ ಕಮ್ಮಿ ಮಾಡಿದ್ರು. ಹೊರೆ ಆಗುತ್ತೆ ಅಂತಲೇ ಕಮ್ಮಿ ಮಾಡಿದ್ರು. ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಈ ದೇಶದ ಜನಕ್ಕೆ ಗೊತ್ತಿದೆ. ಅದಕ್ಕೆ ಇವರು ನಮಗೆ ಆದಾಯ ಬರ್ತಾ ಇಲ್ಲ, ಗ್ಯಾರಂಟಿಗಳು ಫುಲ್ಫಿಲ್ ಮಾಡಕ್ಕಾಗಲ್ಲ ಅಂತ ಹೇಳು ಏಕ್ ಸಡನ್ ಬರ ಎಳೆದು ಬಿಟ್ರೆ ಇದು ಯಾರೇ ಇದನ್ನ?
ಇದು ಒಂದು ಸಾಂಕೇತಿಕವಾದ ಪ್ರತಿಭಟನೆ. ದೊಡ್ಡ ಮಟ್ಟಕ್ಕೆ ಹೋರಾಟ ರೂಪುಗೊಳ್ಳುತ್ತೆ. ದೊಡ್ಡ ಮಟ್ಟಕ್ಕೆ ಜನರು ರೊಚ್ಚಿಗೆ ಹೇಳ್ತಾರೆ. ಬರೀ ನಾವು ಕಾರ್ಯಕರ್ತರಲ್ಲ, ಈ ರಾಜ್ಯದ ಜನ ರೊಚ್ಚಿಗೆದ್ದು ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತಾರೆ.
ಸರ್ಕಾರ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಇದು ಭ್ರಷ್ಟ ಸರ್ಕಾರ. ಈಗ ನಮ್ಮ ಚಿದಾನಂದ ಗೌಡ್ರು, ನಮ್ಮ ಲೀಡರ್ ಆದಂತ ನಮ್ಮ ಮಂಜಣ್ಣವರು, ನಮ್ಮ ಗಿರಿದವರೆಲ್ಲ ಮಾತನಾಡಿದ್ದಾರೆ ಇದರ ಬಗ್ಗೆ. ಈಗ ನಮ್ಮ ಕರ್ನಾಟಕ ಸರ್ಕಾರ ಡೀಸೆಲ್ ಪೆಟ್ರೋಲ್ ಅನ್ನ ಹೆಚ್ಚಿಗೆ ಮಾಡಿರೋದ್ರಿಂದ ಈಗ ಮಳೆಗಾಲ ಉಂಟಾಗೈತೆ. ರೈತರಿಗೆ ಸಂಕಷ್ಟದ ಸ್ಥಿತಿಯಲ್ಲಿದ್ದಾಗ ಇವರು ಡೀಸೆಲ್ ಪೆಟ್ರೋಲ್ ಅನ್ನ ಜಾಸ್ತಿ ಮಾಡಿದಾರೆ. ಅಂದ್ರೆ ರೈತರ ಬಗ್ಗೆ ಇವ್ರಿಗೆ ಎಷ್ಟು ಕಳಕಳಿ ಐತೆ ಅಂತ ಹೇಳಿ. ಇವತ್ತು ಟ್ರ್ಯಾಕ್ಟರ್ಗೆ ಕಷ್ಟ ಆಗೈತೆ, ಮತ್ತೆ ಕಾರ್ಮಿಕರಿಗೆ ಇವತ್ತೇನು ಬಿಲ್ಡಿಂಗ್ ಕಟ್ತಾರೆ ಕಾರ್ಮಿಕರು, ಅವರಿಗೆಲ್ಲ ಕಷ್ಟ ಆಗೈತೆ. ಇವತ್ತು ಟ್ರಾನ್ಸ್ಪೋರ್ಟ್ ಚಾರ್ಜ್ ದಿಢೀರ್ನೆ ಜಾಸ್ತಿ ಆಗಿರೋದ್ರಿಂದ ಈಗ ಯಾರೋ ಒಬ್ಬ ಬಡವ ಮನೆ ಕಟ್ಕೋಬೇಕು, ಅವನಿಗೆ ದಿಢೀರ್ನೆ ಬಾಡಿಗೆ ಜಾಸ್ತಿ ಆಗುತ್ತೆ, ದಿಢೀರ್ನೆ ಸಿಮೆಂಟ್ ಜಾಸ್ತಿ ಆಗುತ್ತೆ, ಟ್ರಾನ್ಸ್ಪೋರ್ಟ್ ಚಾರ್ಜ್ ದಿಢೀರ್ನೆ ಸ್ಟೀಲ್ ಜಾಸ್ತಿ ಆಗುತ್ತೆ. ಹೆಂಗೆ ಒಬ್ಬ ಬಡವ ಮಿಡ್ಲ್ ಕ್ಲಾಸ್ ಬದುಕಬೇಕು? ನಾವು ಸರ್ವರಿಗೆ, ಸಮಾಜಕ್ಕೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ಕೊಂಡು ಬಡವರಿಗೆ, ಆ, ರೈತಾಪಿ ವರ್ಗದವರಿಗೆ, ಕಾರ್ಮಿಕರಿಗೆ, ಬೀಡಿ ಕಾರ್ಮಿಕರಿಗೆಲ್ಲ ಕಣ್ಣಿಗೆ ಮಣ್ಣೆರಚಿ ನಾವು ಬಿಟ್ಟಿ ಭಾಗ್ಯಗಳನ್ನ ಕೊಡ್ತೀವಿ ಅಂತೇಳಿ ಜನಗಳಿಗೆ ಮೋಸ ಮಾಡಿ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದೈತೆ. ಖಂಡಿತ ಇದು ಜಾಸ್ತಿ ದಿನ ಉಳಿಯಲ್ಲ. ಬಡವರ ನೋವು, ಬಡವರ ಕಷ್ಟ ನಿಮಗೆ ತೊಟ್ಟೆ ತೊಟ್ಟುತ್ತೆ. ಈ ಸರ್ಕಾರ ಬೇಗ ಬಿದ್ದೋಗುತ್ತೆ. ಇವತ್ತು ನಮ್ಮ ನರೇಂದ್ರ ಮೋದಿಯವರು ವಿಶ್ವಗುರು. ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಬೊಮ್ಮಾಯಿಯವರು ನಡೆಸಂಗೆ, ನಮ್ಮ ಮಂಜಣ್ಣವರು ಸರ್ ಹೇಳ್ದಂಗೆ ಕಡಿಮೆ ಮಾಡಿದ್ರು. ಇವತ್ತು ರೈತರ ಬಗ್ಗೆ ಇವ್ರಿಗೆ ಏನಾದ್ರು ಕಳಕಳಿ ಇದ್ದಿದ್ರೆ, ಈಗ ರೈತರ ಮುಂಗಾರಿ ಟೈಮ್, ಈಗ ಮಳೆ ಬರ್ತಾ ಐತೆ, ದಿಢೀರ್ನೆ ಮಾಡಿದ್ರೆ ಬಡವ ಇಲ್ಲ ಹೋಗ್ಬೇಕು. ಇವತ್ತು ಯಾರು ದನ ಕರ ಕಟ್ಟಿಲ್ಲ, ಟ್ರ್ಯಾಕ್ಟರ್ಲೇ ಉಳುಮೆ ಮಾಡ್ಬೇಕು. ಮತ್ತೆ ಬಿತ್ತನೆ ಮಾಡಕ್ಕೆ ದೇಶದ ಆದಾಯ ಎಲ್ಲಿ? ಇವತ್ತು ನಮ್ಗೆ ಕೋಟಿ ದುಡ್ಡಿರೋ ತಿನ್ನಕ್ ಬರಲ್ಲ, ಫಸ್ಟ್ ಅನ್ನ ಬೇಕು, ಅನ್ನ ಇದ್ರೆ ತಾನೇ ನಾವೆಲ್ಲ ಬದುಕಕ್ಕಾಗೋದು ಅಂತ ಹೇಳಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನದಲ್ಲಿ ಅಧಿಕ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡುತ್ತೆ. ಈಗ ದಿಢೀರ್ನೆ ಕಾರ್ಯಕ್ರಮ ಆಗಿರೋದ್ರಿಂದ ಇದು ಒಂದು ನಾವು ಸಾಂಕೇತಿಕವಾಗಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ನಾನು ಸಿದ್ದರಾಮಯ್ಯರಿಗೆ ಈ ಕೂಡಲೇ ಆಗ್ರಹಿಸ್ತೀನಿ. ನೀವು ಬಡವರ ಬಗ್ಗೆ ಕಳಕಳಿಯನ್ನು ತೋರಿಸ್ಬೇಕು, ಇಲ್ಲಾಂದ್ರೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ನೆಕ್ಸ್ಟ್ ನಾವು ಅಧಿಕಾರವನ್ನು ಮಾಡ್ತೀವಿ ಅಂತೇಳಿ ಕೇಳ್ಕೊಂಡು.
ಒಂದು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದಾಗಿನಿಂದ ಈ ಒಂದು ಗ್ಯಾರಂಟಿ ಯೋಜನೆಗಳ ಮುಖಾಂತರ ಜನಸಾಮಾನ್ಯರನ್ನ ಮರಳು ಮಾಡಿ ಓಟ್ ಹಾಕಿಸ್ಕೊಂಡು ಮತ್ತೆ ಆ ಜನಸಾಮಾನ್ಯರ ಮೇಲೆ ಹೊರೆಯನ್ನು ಹಾಕುವಂತ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಇದೊಂದು ಏನ್ ಅವ್ರದ್ದು ಮುಖವಾಣಿ ಅಂತ ಏನಿದೆ, ಈ ಮುಖವಾಣಿ ಜನರಿಗೆ ಬಯಲಾಗ್ತಾ ಇದೆ. ಕಳೆದ ಒಂದು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಹಾಲಿನ ದರ ಮೂರು ರೂಪಾಯಿಗೂ ಅಧಿಕವಾಗಿ ಹೆಚ್ಚಳ ಮಾಡಿದೆ. ಇಂಜಿನಿಯರ್ ಓದುವಂತ ಸ್ಟೂಡೆಂಟ್ಸ್ಗಳಿಗೆ ಹದಿನೈದು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಶುಲ್ಕ ಜಾಸ್ತಿ ಮಾಡಿದೆ.
ಶುಲ್ಕ ಜಾಸ್ತಿ.
ಮತ್ತೆ ವಿದ್ಯುತ್ ದರ ಎರಡು ರೂಪಾಯಿಗೂ ಅಧಿಕವಾಗಿ ವಿದ್ಯುತ್ ದರ ಹೆಚ್ಚಿಗೆ ಮಾಡಿದೆ. ವಾಹನ ನೋಂದಣಿ ದರ ಸಹ ಹೆಚ್ಚಿಗೆ ಮಾಡಿದೆ. ಆಮೇಲೆ ಇ ವಿ ವಾಹನ ಮೇಲೆ ಜೀವಮಾನ ತೆರಿಗೆ, ಇ ವಿ ಇ ವಿ ವಾಹನಗಳ ಮೇಲೆ ಜೀವಮಾನ ತೆರಿಗೆನೂ ಸಹ ಅತಿ ಹೆಚ್ಚುವಾಗಿ ಮಾಡಿದೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಕೊಡುತ್ತೀವಿ ಅಂತ ಹೇಳ್ಕೊಂಡು ಮತದಾನ ಏನ್ ಜನಗಳನ್ನ ಮರಳು ಮಾಡಿ ಓಟ್ ಹಾಕಿಸ್ಕೊಂಡ್ರು ಅವನ್ನ ಜನಗಳನ್ನ ದಿಕ್ತೆಕ್ಸಿ ಈ ಏನ್ ಇವಾಗ ಜನಸಾಮಾನ್ಯರ ಮೇಲೆ ಬರೆ ಎಳಿತಾ ಇದೆ. ಈ ಬರೆ ಎಳೆದಿರೋದ್ರಿಂದ ನಾವೇನು ದಿನನಿತ್ಯ ಟೊಮೊಟೊ, ತರಕಾರಿ, ಪ್ರತಿಯೊಂದು ತರಕಾರಿ ನಮ್ಗೇನು ಪ್ರತಿಯೊಂದು ಏನು ವಸ್ತುಗಳು ಬೇಕೋ ಅವನ್ನ ನಾವು ಹೆಚ್ಚಿನದಾಗಿ ವಾಹನಗಳ ಮುಖಾಂತರಗಳಿಂದ ಬೇರೆ ಬೇರೆ ಕಡೆಯಿಂದ ತರಿಸೋದಕ್ಕೆ ಈಗ ತರಕಾರಿ ರೇಟ್ಗಳು ಜಾಸ್ತಿ ಆಗುತ್ತೆ, ದಿನಸಿ ರೇಟು ಜಾಸ್ತಿ ಆಗುತ್ತೆ. ಹಾಗೆ ಜನಸಾಮಾನ್ಯರ ಮೇಲೆ ಹೊರೆ ಹಾಕುವಂತ ಕಾಂಗ್ರೆಸ್ ಸರ್ಕಾರ ಕೂಡಲೇ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿದೆ. ರಾಜ್ಯಾಧ್ಯಕ್ಷ ಆದೇಶದ ಮೇರೆಗೆ ಇದನ್ನ ಕೂಡಲೇ ನೀವು ಮೂರು ರೂಪಾಯಿ ಏನ್ ಅಧಿಕವಾಗಿ ನೀವು ಹೆಚ್ಚಿನದಾಗಿ ರೇಟ್ ಮಾಡಿದಿರೋ ಇದನ್ನ ಇಳಿಸ್ಬೇಕಂತ ನಾವು ಹೇಳ್ತೀವಿ.
Thank you.
ಕಣ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.